ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಸಮಾಜಶಾಸ್ತ್ರ ಹಾಗೆ ಪ್ರಥಮ ಬಿ ಎ ಎಲ್ಲ ವಿಷಯದ ಬಗ್ಗೆ ಸ್ವಲ್ಪ ವಿಷಯವನ್ನು ತಿಳ್ಕೊಳ್ಳುವ. ತುಂಬ ಜನರ ಪ್ರಶ್ನೆ pdf ಇದೆಯಾ ಅಂತ ಕೇಳುವಂಥದ್ದು. ಇನ್ನು points book ಹೇಗೆ ಮಾಡುವಂಥದ್ದು, ಪಾಯಿಂಟ್ಸನ್ನು ಹೇಗೆ ಬರೆಯುವಂಥದ್ದು ಅಂತ ತುಂಬ ಜನ ಕೇಳ್ತಾ ಇದ್ದರೆ. ಮೊದಲಿಗೆ ನಾನು ಹೇಳುವಂಥದ್ದು pdf ಅಗತ್ಯವ? ಯಾರೆಲ್ಲ ಪ್ರಥಮ ಬಿ ಎಗೆ ಸೇರಿಕೊಂಡಿದ್ದೀರೋ, ksou ಯುನಲ್ಲಿ ಪ್ರಥಮ ಬಿ ಎ ಅಭ್ಯಾಸವನ್ನು ಮಾಡ್ತಾ ಇದ್ದೀರೋ ಅವರಿಗೆಲ್ರಿಗೂ ಕೂಡ ಒಂದು ಯೋಚನೆ ಬರ್ಬೋದು, pdf ಇದ್ದರೆ ತುಂಬಾ ಒಳ್ಳೆಯದಾ ಅಥವಾ pdf ಅಗತ್ಯವೇ ಎನ್ನುವಂಥದ್ದು. ಈ pdf ಎನ್ನುವಂಥದ್ದು ಎಲ್ಲ ಈ ಒಂದು ವಿಷಯಗಳ ವಿಚಾರಗಳಿರುವಂಥದ್ದು, ಪಾಯಿಂಟ್ಸ್ಗಳು ಇರುವಂಥದ್ದು pdf ಅಥವಾ ಒಂದು ಪುಸ್ತಕದ ಸಂಪೂರ್ಣ ವಿವರಣೆ ಇರುವಂಥದ್ದು. pdf ಏನೂ ಅಗತ್ಯ ಇಲ್ಲ. ನನ್ನ ಅನುಭವದ ಪ್ರಕಾರ ನಾನು ಓದಿರುವಂಥ ರೀತಿಯಲ್ಲಿ ನೋಡಿದರೆ pdf ಅಗತ್ಯವೇ ಇಲ್ಲ. ನಮಗೆ pdf ಬೇಡ. ಯಾವಾಗ ನಮಗೆ ಪುಸ್ತಕಗಳು ಸಂಪೂರ್ಣವಾಗಿ ಅವರು ಪುಸ್ತಕಗಳನ್ನು ಕೊಡ್ತಾರೆ ಆವಾಗ ನಾವು ಪುಸ್ತಕದಿಂದಲೇ ಓದ್ತಾ ಹೋದರೆ ಆಯಿತು. ಪುಸ್ತಕದಲ್ಲೇ ಗುರುತನ್ನು ಹಾಕ್ಕೊಳ್ಳುವಂಥದ್ದು, ಪುಸ್ತಕದಲ್ಲೇ ನೋಡಿ ಈ ರೀತಿ ಗುರುತನ್ನು ಹಾಕ್ಕೊಳ್ಳುವಂಥದ್ದು, ಪುಸ್ತಕದಲ್ಲೇ ಗುರುತನ್ನು ಹಾಕ್ಕೊಳ್ಳುವಂಥದ್ದು, ಅಲ್ಲೇ ಪಾಯಿಂಟ್ಸ್ಗಳನ್ನು ಮಾಡಿಕೊಂಡು ಓದ್ಕೊಳ್ಳುವಂಥದ್ದು, ಅದೇ ತುಂಬಾ ಸುಲಭವಾಗಿರುವಂಥದ್ದು. ಅಷ್ಟೇ ಅಲ್ಲದೆ ಈಗ ksou ಯುನಲ್ಲಿ ಅವರೇ ಪುಸ್ತಕಗಳನ್ನು ಕೊಡ್ತಾರೆ. ಒಂದು ವೇಳೆ ಪುಸ್ತಕಗಳು ಸಿಗಲಿಲ್ಲ ಅಂತಾದರೆ ಅವರ ಹತ್ರ ತಿಳ್ಕೊಳ್ಳಿ ಯಾವಾಗ ಪುಸ್ತಕಗಳು ಸಿಗ್ತದೆ ಅಂತ. ಒಂದು ವೇಳೆ ಪುಸ್ತಕವೇ ಸಿಗಲಿಲ್ಲ ಅಂತಾದರೆ ಅವರ ಹತ್ತಿರವೇ ನಮಗೆ pdf ಅನ್ನು ಕೊಟ್ಟು ಬಿಡಿ ಅಂತ ಕೇಳ್ಕೊಳ್ಳಿ. ಪುಸ್ತಕಗಳು ಇಲ್ಲದೆ ನಾವು ಬಿ ಎ ಪರೀಕ್ಷೆಗೆ ಅಥವಾ ಬಿ ಎಗೆ ನಾವು ಹಣವನ್ನು ಕೂಡ ಕಟ್ಟಿರ್ತೇವೆ ಅಲ್ವ, ಅವರು ಪುಸ್ತಕಗಳನ್ನು ಕೊಡಬೇಕು. ಪುಸ್ತಕಗಳನ್ನು ಕೊಟ್ಟರೆ ನಮಗೆ pdfನ ಅಗತ್ಯವೇ ಇಲ್ಲ. ಒಂದು ವೇಳೆ ನೀವು ksou ಯುನಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇಲ್ಲ, ಬೇರೆಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬರಿತಾ ಇದ್ದೀರಿ ಅಂತಾದರೆ ನಿಮಗೆ ಈ ಒಂದು ಕೆಲವೊಂದು ಪಾಠಗಳ ವಿವರಗಳು ಬೇಕು. ಇಲ್ಲಿ ನೀವು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರಿಬೇಕಾದರೂ ಕೂಡ ಎಲ್ಲ ಪಾಠದ ಪ್ರತಿಯೊಂದು ಘಟಕದ ವಿಚಾರಗಳು ಕೂಡ ನಿಮಗೆ ಬೇಕಾಗುವುದಿಲ್ಲ. ಅಂಥ ಸಂದರ್ಭದಲ್ಲಿ pdf ಅನ್ನು ಮಾಡಿಕೊಂಡು ಅದಕ್ಕೆ ನಾವು ದುಡ್ಡನ್ನು ಖರ್ಚು ಮಾಡುವ ಬದಲು ನಾವೇನು ಮಾಡಬೇಕು ಅಂದರೆ points ಬುಕ್ಕನ್ನು ಮಾಡಿಕೊಳ್ಬೇಕು. Points book ಮಾಡಿಕೊಂಡ್ರೆ ಒಳ್ಳೆಯದಾ ಅಂತ ಎನ್ನುವಂಥ ಪ್ರಶ್ನೆ ನಿಮ್ಮಲ್ಲಿರ್ತದೆ. ಹೌದು, points ಬುಕ್ಕನ್ನು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಒಂದು ವೇಳೆ ನಿಮ್ಮಲ್ಲಿ ಸಮಯಾವಕಾಶ ಇದೆ, ಸಮಯ ಇದೆ ಅಂತ ಆದರೆ points ಬುಕ್ಕನ್ನು ಮಾಡಿಕೊಳ್ಬೋದು. ಒಂದು ವೇಳೆ ಇಲ್ಲ, ನನಗೆ ಬೆಳಗಿಂದ ಸಂಜೆ ತನಕ ಕೆಲಸಕ್ಕೆ ಹೋಗ್ತೇನೆ, ಅದಾದ ನಂತರ ಮನೆಗೆ ಬಂದು ಮನೆ ಕೆಲಸಗಳಿರ್ತದೆ, ಅದಾದ ನಂತರ ಓದ್ಕೊಳ್ಬೇಕು, ಆದ್ದರಿಂದ points book ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಅಂದವರು ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ನೀವು ಓದ್ಕೊಂಡು ಪರೀಕ್ಷೆಗೆ ತಯಾರಿಯನ್ನು ಮಾಡಿಕೊಳ್ಬೋದು. ನಾನು ಅದೇ ರೀತಿಯಾಗಿ ತಯಾರಿಯನ್ನು ಮಾಡಿಕೊಂಡಿರುವಂಥದ್ದು. ಇನ್ನು ಕೆಲವೊಂದು ವಿಷಯಗಳಿಗೆ ಪಾಯಿಂಟ್ಸನ್ನು ಬರ್ಕೊಂಡು ಆ ಪಾಯಿಂಟ್ಸನ್ನು ಮಾತ್ರ ಕಲಿತು ಹೋಗಿ ಪರೀಕ್ಷೆಗೆ ಬರೆದಿರುವಂಥದ್ದು.
ಇದರಲ್ಲಿ ಈಗ ನಾನು ಸಮಾಜಶಾಸ್ತ್ರದಲ್ಲಿ ನಿಮಗೆ ನಾನು ತೋರಿಸ್ತೇನೆ ಯಾವ ರೀತಿ ಪಾಯಿಂಟ್ಸನ್ನು ಮಾಡಿಕೊಂಡಿದ್ದೇನೆ, ನನ್ನ points book ಯಾವ ರೀತಿ ಇತ್ತು ಅಂತ. ನಾನು ಪುಸ್ತಕ ಅಂತ ಮಾಡಲಿಲ್ಲ, points book ಅಂತ ಮಾಡಲಿಲ್ಲ, ಆದರೆ ಪಾಯಿಂಟ್ಸ್ ಪೇಪರ್ ಅಂತ ಮಾಡಿದ್ದೇನೆ. ನೋಡಿ, ಇಲ್ಲಿ ನಾನು ಒಂದು ಪೇಪರ್ ಖಾಲಿ ಹಾಳೆಯನ್ನು ತಗೊಂಡು ಅದರಲ್ಲಿ ಈ ರೀತಿಯಾಗಿ ಬರ್ಕೊಂಡಿದ್ದೇನೆ. ಇದೇನು ಬರ್ಕೊಂಡಿದ್ದೇನೆ ಅಂತ ಹೇಳಿದರೆ, ಪದೇ ಪದೇ ರಿಪೀಟ್ ಆಗಿರುವಂತಹ ಪ್ರಶ್ನೆ ಮತ್ತು ಅದರ ಪಾಯಿಂಟ್ಸ್ಗಳನ್ನು ಮಾತ್ರ ಬರ್ಕೊಂಡಿರುವಂಥದ್ದು. ಇವಾಗ ಸಮುದಾಯದ ಲಕ್ಷಣಗಳನ್ನು ನಾನಿಲ್ಲಿ ಬರೆದಿದ್ದೇನೆ. ಇಲ್ಲಿ ನೀವು ನೋಡಿ, ಸಮುದಾಯ ಎಲ್ಲಿದೆ, ಸಾಮಾಜೀಕರಣ, ಸಾಮಾಜೀಕರಣದಲ್ಲಿ ಇಲ್ಲಿ ಸಮುದಾಯ ಇದರೊಳಗೆ ಪಾಯಿಂಟ್ಸ್ಗಳು ಬರ್ತದೆ, ಸಾಮಾಜೀಕರಣದ ವಿಧಗಳು ಎಲ್ಲ ಬರ್ತದೆ ನೋಡಿ. ಸಾಮಾಜೀಕರಣದ ನಿಯೋಗಿಗಳು, ಸಾಮಾಜೀಕರಣದ ನಿಯೋಗಿಗಳು ಇದೆಲ್ಲ ಕೂಡ ಅದರೊಳಗೆ ಬರುವಂಥ ವಿಚಾರಗಳು. ಈಗ ಒಂದು ಸಾಮಾಜೀಕರಣದ ವಿಧಗಳಂತ ತಗೊಳ್ಳುವ. ಸಾಮಾಜೀಕರಣದ ವಿಧಗಳು ಅಥವಾ ಸಾಮಾಜೀಕರಣದ ಪ್ರಕಾರಗಳು ತುಂಬಾ ಇಂಪಾರ್ಟೆಂಟ್ ಅಂತ ನಾನು ಹಾಕ್ಕೊಂಡಿದ್ದೇನೆ. ಅದು ಎಲ್ಲಿಂದ ಬಂದಿರುವಂಥದ್ದು ನನಗೆ ಅಂತ ಹೇಳಿದರೆ, ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಪದೇ ಪದೇ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳು, ಹಾಗೆ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನು ಗುರುತು ಹಾಕ್ಕೊಂಡಿದ್ದೇನೆ. ಅದನ್ನು ನಾನಿಲ್ಲಿ ಬರೆದಿದ್ದೇನೆ. ಸಾಮಾಜೀಕರಣದ ವಿಧಗಳು ಅಂತ ಬರೆದಿದ್ದೇನೆ. ಸಾಮಾಜೀಕರಣ ಪ್ರಕಾರಗಳು ಬಂದರೂ ಕೂಡ ಅದುವೇ. ಅದರಲ್ಲಿ ಇರುವಂತಹ ಪಾಯಿಂಟ್ಸ್ಗಳನ್ನು ಪಾಯಿಂಟ್ಸ್ ಮಾತ್ರ ಬರ್ಕೊಂಡಿದ್ದೇನೆ, ಯಾವುದೇ ವಿವರಣೆಯನ್ನು ಬರ್ಕೊಂಡಿಲ್ಲ. ಸಮುದಾಯದ ಲಕ್ಷಣಗಳನ್ನು ಕೂಡ ಬರೆದಿದ್ದೇನೆ, ಅದಕ್ಕೂ ಕೂಡ ಹಾಗೆ ಬರೀ ಪಾಯಿಂಟ್ಸ್ ಮಾತ್ರ. ಸಾಮಾಜೀಕರಣದ ವಿಧಗಳಿಗೆ ಬರೀ ಪಾಯಿಂಟ್ಸ್ ಮಾತ್ರ. ಸಾಮಾಜೀಕರಣದ ನಿಯೋಗಿಗಳು, ಅದಕ್ಕೂ ಕೂಡ ಪಾಯಿಂಟ್ಸ್ ಮಾತ್ರ. ಅಪವರ್ತನೆಯ ವಿಧಗಳು ಪಾಯಿಂಟ್ಸ್ ಮಾತ್ರ. ಅಪವರ್ತನೆ ಸುಗಮಗೊಳಿಸುವ ಅಂಶ, ಸಾಮಾಜಿಕ ಬದಲಾವಣೆಯ ಸಿದ್ಧಾಂತ, ಈ ರೀತಿಯಾಗಿ ಬರೆದು ಇದೆಲ್ಲ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳು ಅದನ್ನು ನಾನು ಬರ್ಕೊಂಡಿದ್ದೇನೆ. ಹಾಗೆ ಅದರ ಪಾಯಿಂಟ್ಸ್ಗಳನ್ನಷ್ಟೇ ಬರ್ಕೊಂಡಿದ್ದೇನೆ. ಇದನ್ನೇ ಓದುವಂಥದ್ದು. ಸಮಯ ಸಿಕ್ಕಾಗಲೆಲ್ಲ ಸಮಯ ಸಿಕ್ಕಾಗಲೆಲ್ಲ ಯಾವಾಗ ನಮಗೆ ಫ್ರೀ ಸಿಗ್ತದೆ ಅಥವಾ ರಾತ್ರಿ ಒಂದು ಗಂಟೆಗಳ ಕಾಲ ನಾವು ಓದಲಿಕ್ಕೆ ಅಂತ ಇಟ್ಟರೆ ಆ ಒಂದು ಗಂಟೆಗಳ ಕಾಲ ಇದನ್ನೇ ಓದುವಂಥದ್ದು. ಒಮ್ಮೆ ಪುಸ್ತಕದಲ್ಲಿರುವಂತಹ ಮುಖ್ಯವಾದಂತಹ ಪ್ರಶ್ನೆಗಳನ್ನೆಲ್ಲ ಬರೆದ ನಂತರ, ಈಗ ಸಂಸ್ಕೃತಿಯ ಗುಣಲಕ್ಷಣಗಳು ಅದರ ಪಾಯಿಂಟ್ಸ್, ಸಾಮಾಜೀಕರಣದ ಪ್ರಕಾರ ಅದರ ಪಾಯಿಂಟ್ಸ್, ಸಾಮಾಜೀಕರಣ ಸಿದ್ಧಾಂತದ ಪಾಯಿಂಟ್ಸ್, ಅನುವಂಶಿಕತೆಯ ಪಾಯಿಂಟ್ಸ್, ಅಪವರ್ತನೆಯ ಪಾಯಿಂಟ್ಸ್, ಸಾಮಾಜೀಕರಣ ಸರವಿನ್ಯಾಸದ ಪಾಯಿಂಟ್, ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳು ಅದರ ಪಾಯಿಂಟ್ಸ್. ಈಗ ಎಲ್ಲದರ ಕೂಡ ಪಾಯಿಂಟ್ಸ್ಗಳನ್ನು ಈ ರೀತಿಯಾಗಿ ಬರೆಯುವಂಥದ್ದು. ಇಷ್ಟೆಲ್ಲ ಬರೆದಾಯ್ತಾ? ಇಷ್ಟು ಬರೆದ ನಂತರ ನಾವು ಸಮಯ ಸಿಕ್ಕಾಗ ಇದನ್ನೇ ಕಲಿಯುವಂಥದ್ದು. ಪಾಯಿಂಟ್ಸನ್ನೇ ಬಾಯ್ಪಾಠ ಮಾಡಿ ಆದರೂ ಕಲಿಯಿರಿ, ಅಥವಾ ನೀವು ಅರ್ಥ ಮಾಡ್ಕೊಳ್ತಾ ಇದ್ದೀರಿ ಅಂತಂದರೆ ಅರ್ಥ ಮಾಡ್ಕೊಂಡಾದರೂ ಕಲೀರಿ.
ಇಷ್ಟು ಆದ ನಂತರ ನಿಮಗೆ Points book ರೆಡಿ ಆಯಿತು. ಇದುವೇ ನಿಮ್ಮ Points book ಅಥವಾ ಪಾಯಿಂಟ್ಸ್ ಪೇಪರ್ ಅಂತ ಕೂಡ ಹೇಳ್ಬೋದು. Points book ಮಾಡೋದು ಹೇಗೆ ಅಂತ ನೀವು ಕೇಳಿರ್ತೀರಲ್ವ. ನೀವು ಒಮ್ಮೆ ಓದಬೇಕಾದ್ರೆ ಯಾವಾಗ ಯಾವಾಗ ಮಾಡೋದಲ್ಲ, ಈಗ ಮೊದಲಿಗೆ ನೀವು ಗುರುತನ್ನು ಹಾಕ್ಕೊಳ್ತೀರಿ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ನಾವು ಗುರುತನ್ನು ಹಾಕ್ಕೊಳ್ತೇವೆ. ಅದಾದ ನಂತರ ನಾವು ಈ ರೀತಿಯಾಗಿ ಘಟಕ ಒಂದನ್ನು ನೋಡಬೇಕಾದ್ರೆ ಅಲ್ಲಿ ನಾವು ಯಾವ ಪ್ರಶ್ನೆ ಅಲ್ಲಿ ಬಂದಿದೆ ಎನ್ನುವಂಥದ್ದನ್ನು ಮೊದಲು ತಿಳ್ಕೊಳ್ಬೇಕು. ಅಲ್ಲಿ ಸಮಾಜಶಾಸ್ತ್ರದ ವಸ್ತು ವಿಷಯ ಬಂದಿದೆ ಅಂತ ಹೇಳ್ಕೊಳ್ಳು. ಅವು ಸಮಾಜಶಾಸ್ತ್ರ ವಸ್ತು ವಿಷಯ ಅಂತ ಬರೀರಿ. ಅಲ್ಲಿ ಅರ್ಥಶಾಸ್ತ್ರ, ಮನಃಶಾಸ್ತ್ರ, ಇತಿಹಾಸ, ರಾಜ್ಯಶಾಸ್ತ್ರ, ಮಾನವಶಾಸ್ತ್ರ, ನ್ಯಾಯಶಾಸ್ತ್ರ ಅಂತ ಪಾಯಿಂಟ್ಸನ್ನು ಬರೀರಿ. ಅದನ್ನೇ ಕಲಿತಿ ಕಲಿಬೇಕು ಕಲಿಬೇಕು ಕಲಿತಾ ಇರಬೇಕು. ಸಮಯ ಆ ದಿವಸ ನಿಮಗೆ ಫುಲ್ ಫ್ರೀ ಇದ್ದೀರಾ, ಇವತ್ತು ಯಾವುದೇ ಕೆಲಸಗಳಿಲ್ಲ, ಓದಲಿಕ್ಕೆ ನಾನು ಕೂತ್ಕೊಳ್ತೇನೆ ಅಂತ ಆದರೆ ಆವಾಗ ಏನು ಮಾಡಿ ಅಂದರೆ ನೀವು ಕಲ್ತಿರುವಂತಹ ಪಾಯಿಂಟ್ಸಿಗೆ ವಿವರಣೆಯನ್ನು ನೋಡಿಕೊಳ್ಳಿ. ಓದೋದು ನೀವು ಆ ಪಾಯಿಂಟ್ಸ್ ಒಳಗೆ ಏನಿದೆ ಅನ್ನುವಂಥದ್ದು ಓದ್ತಾ ಹೋಗಿ ಅಷ್ಟೇ. ಇಲ್ಲಿ ಬಾಯ್ಪಾಠ ಮಾಡಲಿಕ್ಕಿಲ್ಲ ಅಥವಾ ಇದನ್ನು ನೀವು ತುಂಬ ಡೀಪಾಗಿ ಹೋಗಬೇಕು ಅಂತ ಏನೂ ಇಲ್ಲ. ಆ ಪಾಯಿಂಟ್ಸ್ ನೀವು ಕಲ್ತಿದ್ದೀರಿ, ಆ ಪಾಯಿಂಟ್ಸ್ ಒಳಗೆ ಏನಿದೆ ವಿಚಾರ ಎನ್ನುವಂಥದ್ದನ್ನು ಓದ್ತಾ ಹೋಗುವಂಥದ್ದು. ಓದ್ತಾ ಹೋಗ್ತೀರಿ. ಓದಿದ ನಂತರ ಆ ಪಾಯಿಂಟ್ಸ್ನ ಬಗ್ಗೆ ನೀವೇ ವಿಶ್ಲೇಷಣೆಯನ್ನು ಕೊಡಿ. ಈಗ ನೀವೇ ಟೀಚರ್, ನೀವೇ ಸ್ಟೂಡೆಂಟ್. ನೀವು ಟೀಚರ್ ಆಗಿದ್ದುಕೊಂಡು ಆ ಪಾಯಿಂಟ್ಸ್ಗಳನ್ನು ಹೇಳಿ, ಆ ಪಾಯಿಂಟ್ಸ್ನೊಳಗಿರುವಂಥ ವಿಚಾರವನ್ನು ಟೀಚರ್ ಆಗಿದ್ದುಕೊಂಡು ಮಕ್ಕಳಿಗೆ ತಿಳಿಸುವ ರೀತಿಯಲ್ಲಿ ನಿಮಗೆ ನೀವೇ ಹೇಳ್ಕೊಳ್ಬೇಕು. ಏನಾಗಬೇಕು ಆ ಸಮಯದಲ್ಲಿ? ನೀವು ಟೀಚರ್ ಆಗಬೇಕು, ನೀವೇ ಸ್ಟೂಡೆಂಟ್ ಕೂಡ ಆಗಿರಬೇಕು. ನಾನು ಮಾಡಿರುವಂಥದ್ದು, ನಾನು ಓದಿರುವಂತಹ ಕ್ರಮ ಹೀಗೆ. ನನಗೆ ತುಂಬಾ ಸುಲಭ ಆಗಿದೆ ಆ ರೀತಿಯಾಗಿ ಓದ್ಕೊಂಡು ಪರೀಕ್ಷೆ ಸಮಯದಲ್ಲೂ ಕೂಡ ಯಾವುದೇ ಟೆನ್ಷನ್ ಇಲ್ಲದೆ ಆರಾಮದಲ್ಲಿ ಪರೀಕ್ಷೆಗೆ ಹೋಗಿ ಬರೀಲಿಕ್ಕೂ ಕೂಡ ಸಾಧ್ಯ ಆಯಿತು. ನೀವು ಈ ಸಮಯದಲ್ಲಿ ಅಂದರೆ ಬಿಡುವಿನ ಸಮಯದಲ್ಲಿ ಅಥವಾ ಪರೀಕ್ಷೆಗೆ ಒಂದು ಮೂರು ನಾಲ್ಕು ತಿಂಗಳುಗಳ ಕಾಲ ಇದೆ ಅನ್ನುವಂಥ ಸಮಯದಲ್ಲಿಯೇ ಈ ರೀತಿಯ ತಯಾರಿಯನ್ನು ಮಾಡಿಕೊಳ್ಬೇಕು. ಆರಂಭದಲ್ಲಿ ಇಲ್ಲಿ ದೂರ ಶಿಕ್ಷಣವನ್ನು ಮಾಡ್ತಾ ಇದ್ದೇವೆ ನಾವು. ಯಾರೆಲ್ಲ ದೂರ ಶಿಕ್ಷಣವನ್ನು ಮಾಡ್ತಿದ್ದೀರಾ, ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ ಇಲ್ಲಿ ನಿಮಗೆ ನೀವೇ ಟೀಚರ್ ಆಗಬೇಕು. ನಿಮಗೆ ನೀವೇ ಟೀಚರ್, ಆ ಕ್ಷಣದಲ್ಲಿ ನೀವೇ ವಿದ್ಯಾರ್ಥಿ. ನೀವೇ ಟೀಚರ್ ಆಗಿದ್ದುಕೊಂಡು ನಿಮಗೆ ನೀವೇ ಹೇಳ್ಕೊಳ್ಬೇಕು, ವಿದ್ಯಾರ್ಥಿಯಾಗಿ ಕೇಳಿಸ್ಕೊಳ್ಬೇಕು, ವಿದ್ಯಾರ್ಥಿಯಾಗಿ ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ಯಾರು ಕೂಡ ಸಹಾಯ ಮಾಡಲಿಕ್ಕೆ ಬರೋದಿಲ್ಲ. ನಾವೇ ಓದ್ಕೊಳ್ಬೇಕು, ನಾವೇ ಪರೀಕ್ಷೆಗೆ ಬರ್ಕೊಳ್ಬೇಕು. ಅದರಿಂದ ಕೆಲವೊಂದು ಟ್ರಿಕ್ಗಳನ್ನು ಉಪಯೋಗಿಸಿಕೊಂಡು ಓದಲಿಕ್ಕೆ ಆರಂಭ ಮಾಡಬೇಕು. ಈ ರೀತಿಯಾಗಿ ಪೇಪರ್ ಹಿಡ್ಕೊಂಡು ಬರೆದ್ರೆ ಒಂದು ಮೂರು ಪೇಪರ್ನಲ್ಲಿ, ಇಲ್ಲಿ ನಾನು ಎಲ್ಲವನ್ನು ಬರೀಲಿಲ್ಲ, ಕೆಲವೊಂದನ್ನು ಮಾತ್ರ ಬರೆದಿದ್ದೇನೆ.
ಅದ ನಂತರ ನಾನು ಟೆಕ್ಸ್ಟ್ ಬುಕ್ಕಲ್ಲಿಯೇ ಪಾಯಿಂಟ್ಸ್ ಮಾಡಿ ಓದ್ಕೊಂಡಿರುವಂಥದ್ದು. ಯಾಕಂದರೆ ನನಗೆ ಆ ಪಾಯಿಂಟ್ಸ್ ಮಾಡುವಂತಹ ಸಮಯ ಇರಲಿಲ್ಲ. ಕೊನೆಯದಾಗಿ ನಾನು ಈ ರೀತಿ ಮಾಡ್ಕೊಳ್ಬೋದು ಎನ್ನುವಂತಹ ಒಂದು ಯೋಚನೆಯನ್ನು ಮಾಡಿದ ನಂತರ, ಆದರೆ ಸಮಯ ಮತ್ತೆ ಸಾಕಾಗಲಿಲ್ಲ. ಆದ್ದರಿಂದ ಎಲ್ಲವನ್ನೂ ಬರೀಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ನೀವು ಈಗಲೇ ನಿಮ್ಮ ತಯಾರಿಯನ್ನು ಮಾಡ್ತಾ ಇದ್ದೀರಿ ಅಂತಾದರೆ ಈ ರೀತಿಯಾಗಿ ಕೂಡ ಮಾಡಿಕೊಂಡಿಡಿ. ನಿಮಗೆ ಈ ರೀತಿಯಾಗಿ ಓದ್ಕೊಳ್ಳಿಕ್ಕೆ ಇಷ್ಟ ಆಗಿದ್ದರೆ ಈ ರೀತಿಯಾಗಿ ಮಾಡಿಕೊಂಡು ನೋಡಿ, ತುಂಬಾ ಸುಲಭ ಅನ್ನಿಸ್ತದೆ. ಒಂದು ಎರಡು ಮೂರು ಪೇಪರ್ನಲ್ಲಿ ನಿಮ್ಮ ಸಂಪೂರ್ಣ ಟೆಕ್ಸ್ಟ್ ಬುಕ್ಕನ್ನು ಬರೀಲಿಕ್ಕೆ ಆಗ್ತದೆ. ಎಷ್ಟು ಪುಟ ಇದೆ ನೋಡಿ, ಇದರಲ್ಲಿ ನಾನ್ನೂರ ನಲವತ್ತೊಂದು ಪುಟ ಓದಲಿಕ್ಕೆ ಇದೆ ನಿಮಗೆ, ಹೌದಾ? ನಿಮ್ಮ ಪಾಯಿಂಟ್ಸನ್ನು ಈ ರೀತಿಯಾಗಿ ಮಾಡಿಕೊಂಡ್ರೆ ಆ ನಾನ್ನೂರು ಪುಟಗಳನ್ನು ನೀವು ಮೂರರಿಂದ ನಾಲ್ಕು ಪೇಪರ್ನಲ್ಲಿ ಮುಗಿಸ್ಕೊಳ್ಬೋದು. ಅಥವಾ points book ಮಾಡಿಕೊಂಡ್ರೆ ನಾಲ್ಕೈದು ಪೇಜ್ಗಳಲ್ಲಿ ನಿಮ್ಮ ನಾನ್ನೂರು ಪುಟಗಳ ಸಮಾಜಶಾಸ್ತ್ರವನ್ನು ಓದಿ ಮುಗಿಸ್ಬೋದು. ಈ ರೀತಿಯ ಎಲ್ಲ ಪಾಯಿಂಟ್ಸ್ಗಳನ್ನು ಒಂದೇ ದಿವಸ ಬರೀಲಿಕ್ಕೆ ಸಾಧ್ಯ, ಹೌದಾ? ನೀವು ಸಂಡೇ ಅಥವಾ ನಿಮಗೆ ರಜೆಯ ದಿವಸ ಇದ್ದಾಗ ನೀವೇನು ಮಾಡಿ ಅಂದರೆ ಪಾಯಿಂಟ್ಸನ್ನು ಮಾಡಿಕೊಳ್ಳಿ. ಆ ಪಾಯಿಂಟ್ಸನ್ನು ಮಾಡಿಕೊಂಡ್ರೆ ನಂತರ ಸಮಯ ಇದ್ದಾಗ ವಿವರಣೆಯನ್ನು ತಿಳ್ಕೊಳ್ಳುವಂತಹ ಕೆಲಸವನ್ನು ಮಾಡಿ, ತುಂಬಾ ಸಹಾಯ ಆಗ್ತದೆ. ಈ ರೀತಿಯಾಗಿ ಒಂದು ಪ್ರಯತ್ನವನ್ನು ಮಾಡಿ ನೋಡಿ. ತಯಾರಿಯನ್ನು ಮಾಡಿಕೊಂಡ್ರೆ ನಿಮಗೆ ಒಳ್ಳೆಯದು. ಯಾಕಂದರೆ ಆ ಒಂದು ತಯಾರಿಯನ್ನು ಮಾಡಬೇಕಾದ್ರೆ ಆ ಪಾಯಿಂಟ್ಸ್ಗಳನ್ನು ನೀವು ಎರಡು ಮೂರು ಬಾರಿ ಹೇಳ್ತೀರಿ. ಆ ಪಾಯಿಂಟ್ಸ್ಗಳನ್ನು ಬರಿಬೇಕಾದ್ರೆ ಆ ಬರೆದಿರುವಂತಹ ಕೆಲವು ಪಾಯಿಂಟ್ಸ್ಗಳು ನಿಮಗೆ ಸರಿಯಾಗಿ ನೆನಪಲ್ಲಿ ಕೂಡ ಉಳಿತದೆ. ಆದ್ದರಿಂದ ಯಾವುದೇ ಪಿ ಡಿ ಎಫ್ನ ಅಗತ್ಯ ಇಲ್ಲ, ಪಾಯಿಂಟ್ಸನ್ನು ಮಾಡಿಕೊಳ್ಳಿ. ಸರಿ, ಇನ್ನು ಪುಸ್ತಕಗಳೇ ಸಿಗಲಿಲ್ಲ ಅಂತ ಆದವರು ನೀವೇನು ಮಾಡಬೇಕು ಅಂದರೆ, ನಾನು ಎಲ್ಲ ಪಾಯಿಂಟ್ಸ್ಗಳ ಅಥವಾ ಪ್ರತಿಯೊಂದು ವಿಷಯಗಳ ವಿವರಣೆಯನ್ನು ಮಾಡಿದ್ದೇನೆ. ಕೆಲವೊಂದು ಬಾಕಿ ಇರಬಹುದಷ್ಟೇ ವಿನಃ ಪ್ರತಿಯೊಂದು ಪ್ರಥಮ ಬಿ ಎ ಸಮಾಜಶಾಸ್ತ್ರದಲ್ಲಿ ಮುಖ್ಯವಾದಂತಹ ಪ್ರಶ್ನೆಗಳ ಎಲ್ಲ ವಿವರಣೆಯನ್ನು ಕೊಟ್ಟಿದ್ದೇನೆ. ಅದನ್ನು ನೋಡಿಕೊಂಡು ಪಾಯಿಂಟ್ಸನ್ನು ಮಾಡಿಕೊಳ್ಳಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.